ಹಾಯ್ ಎಲ್ಲರಿಗೂ, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಈ ಟ್ರಿಕ್ಕು, ಈ ಏಜ್ ಕಂಡುಹಿಡಿಯೋದು, ಈ ಟ್ರಿಕ್ಕೆಲ್ಲ ನಾವೆಲ್ಲ ಸ್ಕೂಲ್ ಲೆವೆಲಲ್ಲಿ ಆಟ ಆಡ್ತಾಯಿದ್ವಿ. ಸೊ ಇದನ್ನು ನೀವು ನಿಮ್ಮ ಫ್ರೆಂಡ್ಸಿಗೆ ಮಾಡ್ಬೋದು ಅಂತ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವಿಡಿಯೋ. ಮೊದಲಿಗೆ 1ಇಂದ 99 ಒಳಗಡೆ ಯಾವ್ದಾರ ನಂಬರ್ ಮನಸ್ಸಲ್ಲಿ ಇಟ್ಕೊಳ್ಳೋಕೆ ಹೇಳಿ ಅವ್ರಿಗೆ. ಆ ನಂಬರ್ನ ಬರ್ಕೊಳ್ಳಿ ಅವರು. ಸೊ ಅದನ್ನು 2 ಇಂದ ಮಲ್ಟಿಪ್ಲಿಕೇಶನ್ ಮಾಡಲಿ. ಆ್ಯಂಡ್ ನಮ್ಮ ಆನ್ಸರ್ ಬಂದ್ಬಿಟ್ಟು 14 ಬರುತ್ತಲ್ವಾ? ಸೊ ಕೆಳಗಡೆ 14ಗೆ ಪ್ಲಸ್ 5 ಆ್ಯಡ್ ಮಾಡಿ. ಎಷ್ಟಾಯಿತು? 19. ನೆಕ್ಸ್ಟ್ 19 ಬರುತ್ತಲ್ಲ, ಕೆಳಗಡೆ ಸ್ಟೆಪ್ಪಲ್ಲಿ 19ನ 50ಯಿಂದ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳಿ. 950 ಬರುತ್ತೆ. ಆ್ಯಂಡ್ 950ನ ಈಗ ನಮ್ಮದು ಇಸ್ವಿ ಬಂದು 2024 ಅಲ್ವಾ, 24 ಹಾಕ್ಕೋಬೇಕು, ಇಲ್ಲ ಅಂದರೆ 25 5 ಹಾಕ್ಕೋಬೇಕು. ಸೊ ಅದನ್ನು 1774, ಲಾಸ್ಟ್ ಡಿಜಿಟ್ 4 ಆಗಿರೋದ್ರಿಂದ 950 ಪ್ಲಸ್ 1774 ಅದು ಆ್ಯಡ್ ಮಾಡಿದಾಗ 2724 ಬರುತ್ತೆ. ಆಯಿತಾ? 2724ನ ಮೈನಸ್ ನಿಮ್ಮ ಡೇಟ್ ಆಫ್ ಬರ್ತ್ ಮಾಡಿ. ಆನ್ಸರ್ is 715 ಬರುತ್ತೆ. 5 ಅಲ್ವಾ? ಈಗ ನಾವು ಮನಸ್ಸಲ್ಲಿ ಇಟ್ಕೊಂಡಿದ್ದು 7, ರೌಂಡಪ್ ಮಾಡು 7. ನಮ್ಮ ಏಜ್ ಬಂದು 15 ಇಯರ್ಸ್ ಕರೆಕ್ಟಾಗಿ ಬಂತಲ್ವಾ? ನಾವು ಈ ಥರ ಮಾಡಿದ್ರೆ ಅವ್ರ ಏಜ್ನ ನಾವು ಕಂಡುಹಿಡಿಬೋದು. ಇದೊಂದು ಗೇಮ್ ಥರ ಮಾಡಿಸ್ಬೋದು ಅವ್ರ ಕೈಲಿ. Thank you for watching. Bye bye, take care.